Hello everyone, welcome back to Sira Hudgi Shika vlogs Kannada. So friends, ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ನ ನೋಡ್ತಾ ಇದ್ದೀರೋ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಸಿಂಪಲ್ ಬೇಬಿ ಕುಚ್ಚನ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಬೇಬಿ ಕುಚ್ಚು ಹಾಕಲಿಕ್ಕೆ ನೋಡಿ, ನಾನು ಎಮ್ಮಿಂಗ್ ನೀಡಲ್ಗೆ ನಾನು 3 ಎಳೆ ಕಾಟನ್ ದಾರನ ತೊಗೊಂಡಿದ್ದೀನಿ. ಸೊ 6 ಲೇಯರ್ ದಾರ ಆಗುತ್ತೆ. ಹಾಗೆ ಫ್ರೆಂಡ್ಸ್, ನಾವು ನಾರ್ಮಲ್ ಬೇಬಿ ಕುಚ್ಚು ಹಾಕ್ಕೊತೀವಲ್ಲ, ಅದಕ್ಕಿನ್ನ ಈ ರೀತಿ ಒಂದು ಸಲ ನೀವು ಹಾಕೊಳ್ಳೋದಕ್ಕೆ ಟ್ರೈ ಮಾಡಿ. ಬೇಬಿ ಕುಚ್ಚು ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿಗಳಿಗೆ. ಸೊ ನಾನಿಲ್ಲಿ ಫಸ್ಟು ಒಂದು ಸಲ ಸ್ಯಾರಿಗೆ ಲಾಕ್ ಮಾಡ್ಕೊಂಡಿದ್ದೀನಿ. ಸ್ಯಾರಿಗೆ ಲಾಕ್ ಮಾಡಿ ಮತ್ತು 2 ಮೀಡಿಯಮ್ ಸೈಜು ಬೀಡನ್ನ ಹಾಕಿದ್ದೀನಿ, ಅಂದರೆ ರೌಂಡ್ ಬೀಡು. ಆ ಬೀಡೊಳಗಡೆ ಫ್ಲವರ್ ಡಿಸೈನ್ ಬಂದಿದೆ. ಸೊ ಆಮೇಲೆ ಒಂದು ರೆಡಿ ಬೇಬಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ಸೊ ಮತ್ತೆ ಒಂದು ಬೀಡನ್ನ ಹಾಕಿ ನೋಡಿ, ಫಸ್ಟ್ ಒನ್ ಏನಿದೆ ಅಲ್ಲ ಆ ಬೀಡೊಳಗಡೆ ನಾವು ದಾರನ ಹೊರಗಡೆ ತೊಗೊಂಡು ಬಂದು ಇಲ್ಲಿ ಮತ್ತೆ ಒಂದು ಸಲ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ತುಂಬ ಅಂದರೆ ತುಂಬ ಸಿಂಪಲ್ ಡಿಸೈನು, ಯಾರು ಬೇಕಾದರೂ ಕೂಡ ಟ್ರೈ ಮಾಡ್ಬೋದು, ಬಿಗಿನರ್ಸ್ ಕೂಡ ಈಸಿಯಾಗಿ ಹಾಕ್ಕೊಳ್ಳೋಂಥ ಡಿಸೈನು. ಸೊ ನಾನಿಲ್ಲಿ ಮತ್ತೆ ಒಂದು ಸಲ ಸ್ಯಾರಿಗೆ ಲಾಕ್ ಮಾಡಿ, ಸೊ ನೋಡಿ, ಸೊ ಈ ರೀತಿ ಲಾಕ್ ಮಾಡಿ ಬೀಡೊಳಗಡೆಯಿಂದ ನಾನು ದಾರನ ಹೊರಗಡೆ ತೊಗೊಂಡು ಬಂದು ಇಲ್ಲಿ ನಾನು ಥ್ರೆಡ್ನ ಕಟ್ ಮಾಡ್ಕೊತೀನಿ. ಸೊ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಸಿಂಪಲ್ ಡಿಸೈನು. ಮತ್ತೆ ಒಂದನ್ನು ಹಾಕಿ ತೋರಿಸ್ತೀನಿ ನೋಡಿ. ಸೊ ಫಸ್ಟು ಸ್ಯಾರಿಗೆ ಒಂದು ಸಲ ಲಾಕ್ ಮಾಡ್ಕೊಳ್ಳಿ. ಸೊ ಕಾಟನ್ ಥ್ರೆಡ್ನ ತೊಗೊಂಡು ಹಾಕೊಳ್ಳೋದಕ್ಕೆ ಟ್ರೈ ಮಾಡಿ. ಸಿಲ್ಕ್ ಥ್ರೆಡ್ಡಲ್ಲಿ ಹಾಕಿದ್ರೆ ಖಂಡಿತವಾಗ್ಲೂ ಅದು ಬಾಳಿಕೆ ಬರಲ್ಲ. ನಾನಿಲ್ಲಿ ಕಾಟನ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ನೀವು ಸ್ಯಾರಿ ಮ್ಯಾಚಿಂಗು ಕಾಟನ್ ಥ್ರೆಡ್ನ ಹಾಕ್ಕೊಳ್ಳಿ. ಸೊ ನೀಡಲ್ಗೆ ನಾನಿಲ್ಲಿ 2 ಬೀಡನ್ನ ಹಾಕಿ ಮತ್ತು ಒಂದು ನೋಡಿ ಈ ರೀತಿ ರೆಡಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ಸೊ ಈಗ ನಾನು ಮತ್ತೆ ಒಂದು ಬೀಡನ್ನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಹಾಕ್ಕೊಂಡು, ಸೊ ಫಸ್ಟ್ ಒಂದು ಏನು ಬೀಡಿದೆ ಅಲ್ಲ ಅದರೊಳಗಡೆಯಿಂದ ನಾವು ನೀಡಲ್ನ ಹಾಕಿ ಈ ರೀತಿ ದಾರನ ಮೇಲೆ ತೊಗೊಂಡು ಬರಬೇಕು. ಸೊ ನೋಡಿ, ಈ ರೀತಿ ದಾರ ಮೇಲೆ ತೊಗೊಳ್ಳಿ. ಸೊ ಈ ರೀತಿ ಕಾಣಿಸುತ್ತೆ ಡಿಸೈನು. ಸೊ ನೀವಿಲ್ಲಿ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಸಲ ಲಾಕ್ ಮಾಡ್ತಾಯಿದ್ದೀನಿ.
ಸೊ ಸ್ಯಾರಿಗೆ ಲಾಕ್ ಮಾಡಿ ನೀಡಲ್ ಒಳಗೆ, ಸಾರಿ, ಬೀಡ್ಸ್ ಒಳಗಡೆ ನೀಡಲ್ನ ಹಾಕಿ ನೋಡಿ, ಈ ರೀತಿ ದಾರನ ಆಚೆ ತೊಗೊಂಡು ಬಂದು ನಾನು ಇಲ್ಲಿ ಇವಾಗ ಥ್ರೆಡ್ನ ಕಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ಒಂದು ಡಿಸೈನು ಈ ರೀತಿ ಕಾಣಿಸುತ್ತೆ. ತುಂಬ ಸಿಂಪಲ್ ಡಿಸೈನು, ಅಷ್ಟು ಬೇಗ ಕೂಡ ಆಗುತ್ತೆ. 1 ಅವರಲ್ಲೆಲ್ಲ ನಾವು ಡಿಸೈನ್ನ ಹಾಕ್ಕೋಬೋದು. ಸೊ ನಾರ್ಮಲ್ ಬೇಬಿ ಕುಚ್ಚು ಹಾಕೊಳ್ಳೋದಕ್ಕಿಂತ ಈ ರೀತಿ ಬೀಡ್ಸ್ನ ಯೂಸ್ ಮಾಡಿ ಕೂಡ ನಾವು ಬ್ಯೂಟಿಫುಲ್ ಡಿಸೈನ್ಸ್ನ ಮಾಡ್ಕೋಬೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.